ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಉತ್ತರಾಖಂಡ ರೂಪುಗೊಂಡ ಇಪ್ಪತ್ತೈದು ವರ್ಷ ಹಿನ್ನೆಲೆ ಮೋದಿ ಭೇಟಿ, ಎಂಟು ಸಾವಿರದ ನೂರ ನಲವತ್ತು ಕೋಟಿ ರೂಪಾಯಿ ಯೋಜನೆಗೆ ಚಾಲನೆ. ಆಪರೇಷನ್ ಬಿಪಿಎಲ್ ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಕಾರ್ಡ್ ರದ್ದು, ಬಡ ಕುಟುಂಬಗಳಿಗೆ ಟ್ರಬಲ್, ಚಿಕಿತ್ಸೆ ಸೌಲಭ್ಯ ಸಿಗದೆ ಸಂಕಷ್ಟ, ರದ್ದುಪಡಿಸುವ ಕಾರ್ಯ ನಿರಂತರ ಪ್ರಕ್ರಿಯೆ. ಬಿಹಾರ ಚುನಾವಣೆ ಒಂದು ತಿಂಗಳ ಬಹಿರಂಗ ಪ್ರಚಾರ ಮುಕ್ತಾಯ, ನಾಳೆ ವಿಧಾನಸಭೆಗೆ ಎರಡನೇ ಹಂತದ ಮತದಾನ. ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ, ಬಾಗಲಕೋಟೆ ಫ್ಯಾಕ್ಟರಿಗಳ ಓಕೆ, ಮೂರು ಸಾವಿರದ ಐನೂರು ರೂಪಾಯಿ ನೀಡುವಂತೆ ಒತ್ತಾಯ. ನಲವತ್ತಾರು ಸಾವಿರ ಶಾಲೆಗಳಲ್ಲಿ ಉಚಿತ ವಿದ್ಯುತ್, ಹದಿನೆಂಟು ಸಾವಿರ ಶಿಕ್ಷಕರ ಆಯ್ಕೆ ಪ್ರಕ್ರಿಯೆಗೆ ಕ್ರಮ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜಧಾನಿಯಲ್ಲಿ ನಾಲ್ಕು ಪಾಯಿಂಟ್ ಐದು ಲಕ್ಷ ನಾಯಿ ನಿರ್ವಹಣೆ ಸಂಕಷ್ಟ, ಸಾರ್ವಜನಿಕ ಸ್ಥಳಗಳಿಂದ ನಾಯಿ ತೆರವಿಗೆ ಸುಪ್ರೀಂ ಆದೇಶ, ಸಿಎಸ್ ನೇತೃತ್ವದಲ್ಲಿ ಸಭೆ. ಸುರಂಗ ನಿಲ್ದಾಣದ ಉದ್ದ ನಲವತ್ತು ಮೀಟರ್ ಕಡಿತ, ಕೆಂಪು ಮಾರ್ಗದ ವೆಚ್ಚ ಇಳಿಕೆಗೆ ನಿಲ್ದಾಣಗಳ ಉದ್ದ ಕಡಿತ, ಇನ್ನೂರ ಹತ್ತು ಮೀಟರ್ ಬದಲಿಗೆ ನೂರ ಎಪ್ಪತ್ತು ಮೀಟರ್. ಸಮುದ್ರ ಮೀನುಗಾರಿಕೆಗೆ ಹೊಸ ನಿಯಮ, ನವೆಂಬರ್ ನಾಲ್ಕರಂದು ಅಧಿಸೂಚನೆ, ಭಾರತದ ಮೀನುಗಾರಿಕೆಗೆ ಹೊಸ ಮಾರ್ಗ ತೆರೆಯುವ ನಿರೀಕ್ಷೆ. ಮಹಾರಾಷ್ಟ್ರಕ್ಕೆ ಮಲೆನಾಡು ಗಿಡ್ಡ ರೈಲು ಪ್ರಯಾಣ, ಕರಾವಳಿಯಿಂದ ಕೊಲ್ಲಾಪುರಕ್ಕೆ ಗೋತಳಿಗಳ ಸಾಗಣೆ, ಅಪ್ಪಟ ದೇಸಿ ತಳಿಗಳ ಸಂರಕ್ಷಣೆಗೆ ಒತ್ತು. ಹದಿನೈದು ಲಕ್ಷ ಟನ್ ಸಕ್ಕರೆ ರಫ್ತಿಗೆ ಒಪ್ಪಿಗೆ, ಸಿಎಂ ಸಿದ್ದರಾಮಯ್ಯಗೆ ಬರೆದ ಪತ್ರದಲ್ಲಿ ಸಚಿವ ಜೋಶಿ ಮಾಹಿತಿ.